Hi, hello, ಎಲ್ಲರಿಗೂ ನಮಸ್ಕಾರ. So welcome back to our channel. ಇವತ್ತು ಒಂದು ಇಂಪಾರ್ಟೆಂಟ್ ಆದಂತಹ ನ್ಯೂಸು, ಫಾರಿನ್ ಬ್ಯಾಂಕ್ಸು, ಸಾಕಷ್ಟು ಫಾರಿನ್ ಬ್ಯಾಂಕ್ಸು ಇಂಡಿಯನ್ ಬ್ಯಾಂಕ್ಸಿನಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂತ ಬೇರೆ ಬೇರೆ ಮೆಥಡ್ಸಲ್ಲಿ ಪಾರ್ಟ್ನರ್ಶಿಪ್ಪನ್ನು ಮಾಡಬೇಕು ಅಂತ ಮುಂದಾಗಿವೆ. ಯಾವ ರೀತಿಯಾದಂತಹ ಪಾರ್ಟ್ನರ್ಶಿಪ್ಸು ಅಂತ ಕೇಳಿದರೆ, ಫಸ್ಟ್ಲಿ ಬ್ಯಾಂಕ್ಸ್ ಯಾವುದು ಅಂದರೆ UAE ಮತ್ತು ಜಪಾನ್ ಮತ್ತು ಕೆಲವಷ್ಟು ಪ್ರೈವೇಟ್ ಈಕ್ವಿಟಿ ಇನ್ವೆಸ್ಟರ್ಸ್ ಅಂತ ಏನು ಹೇಳ್ತೀವಿ, ಅವರು ಇಂಡಿಯಾದಲ್ಲಿ ಹೂಡಿಕೆಯನ್ನು ಮಾಡಬೇಕು ಅಂತ. ಮೊದಲನೆಯ ರೀತಿಯಾದಂತಹ ಇನ್ವೆಸ್ಟ್ಮೆಂಟ್ ಯಾವುದು ಅಂದರೆ ಈಕ್ವಿಟಿ. That is ಒಂದು ಟೋಟಲ್ ಪರ್ಸೆಂಟೇಜಿನಲ್ಲಿ ಒಂದಷ್ಟು ಭಾಗದ ಪರ್ಸೆಂಟೇಜಿನ ಓನರ್ಶಿಪ್ಪು ಆ ಬ್ಯಾಂಕ್ಸು ತಗೊಳ್ಳುವಂಥದ್ದು. ಇದು ಸಾಮಾನ್ಯವಾಗಿ ಮಿಡ್ ಟೈಯರ್ ಬ್ಯಾಂಕ್ಸ್ಗಳಲ್ಲಿ ಮೋರ್ ಅಪ್ರಾಪ್ರಿಯೇಟ್ ಅಂತ ಅವರಿಗೆ ಅನ್ನಿಸಿ ಆ ರೀತಿಯಾದಂತಹ ಒಂದು ಇನ್ವೆಸ್ಟ್ಮೆಂಟನ್ನು ಮಾಡೋದು. ಸೆಕೆಂಡ್ ಟೈಪ್ ಯಾವುದು ಅಂತ ಕೇಳಿದರೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅಂತ. ಸೇ ಫಾರ್ ಎಕ್ಸಾಂಪಲ್, ಕೆಲವಷ್ಟು ಸ್ವಿಸ್ ಬ್ಯಾಂಕ್ಗಳಲ್ಲಿ ಮತ್ತು UAE bank, ಜಪಾನಿನ ಬ್ಯಾಂಕಿನಲ್ಲಿ ಅವರ ಒಂದು ಫೈನಾನ್ಷಿಯಲ್ ಏನು ಟೆಕ್ನಾಲಜಿ ಇರುತ್ತೆ, ಅಡ್ವಾನ್ಸ್ಡ್ ಇರುತ್ತೆ. ಓಕೆ, ಸೊ ಅದನ್ನು ನಮ್ಮ ಬ್ಯಾಂಕ್ಸಿಗೆ ಟ್ರಾನ್ಸ್ಫರ್ ಮಾಡುವಂಥದ್ದು. Let us it could be how credit is tracked ಮತ್ತು ಹೇಗೆ ಒಬ್ಬ ಪರ್ಸನನ್ನು ಆನ್ಬೋರ್ಡ್ ಮಾಡಬೇಕು, ಈ ರೀತಿಯಾದಂತಹ ಟೆಕ್ನಾಲಜಿ. ಮತ್ತು ಮೂರನೆಯದಾಗಿ ಜಾಯಿಂಟ್ ವೆಂಚರ್ಶಿಪ್. ನಾವೆಲ್ಲ ನೋಡಿರ್ತೀವಿ, most popular joint ventureship foreign ಮತ್ತು ಇಂಡಿಯನ್ ಅಂದರೆ Maruti Suzuki, right? So Maruti Suzuki ಥರದ್ದೊಂದು ಜಾಯಿಂಟ್ ವೆಂಚರ್ಶಿಪ್ಪಲ್ಲಿ ಬ್ಯಾಂಕ್ಸಲ್ಲಿ ಆಗಬೇಕು ಅಂದರೆ ಅದರಿಂದ ನಮ್ಗೇನು ನೋಡ್ಬೋದು ಅಂದರೆ ಕ್ರೆಡಿಟ್ ಎಕ್ಸ್ಪ್ಯಾನ್ಷನ್. ಸೊ ಭಾರತದ ಬ್ಯಾಂಕ್ಗಳು ಬೇರೆ ಕಡೆ ಬೇರೆಯವರಿಗೆ ಕ್ರೆಡಿಟನ್ನು ಕೊಡುವಂಥ ಚಾನ್ಸಸ್ ಇರುತ್ತೆ. ಯಾವುದೆಲ್ಲ ಬ್ಯಾಂಕ್ಸ್ ಹಾಗಾದರೆ ಇಂಟ್ರೆಸ್ಟನ್ನು ತೋರಿಸಿದೆ ಅಂತ ಕೇಳಿದರೆ, ದುಬೈನ ಲಾರ್ಜೆಸ್ಟ್ ಬ್ಯಾಂಕು NBD ಅನ್ನುವ ಬ್ಯಾಂಕು, ಭಾರತದ RBL ಅಂತ ನೀವು ನೋಡಿರ್ತೀರ, ಭಾಳಷ್ಟು ಕಡೆ ಅದರ ಬ್ರಾಂಚಸ್ ಇರುತ್ತೆ, ATM ಇರುತ್ತೆ. RBL ಒಂದು ಮಿಡ್ ಟೈಯರ್ ಬ್ಯಾಂಕು. ಆ ಬ್ಯಾಂಕಿನಲ್ಲಿ ಅರೌಂಡ್ 25% ಒಂದು ಫಸ್ಟ್ ಟೈಪ್ ಆಫ್ ಇನ್ ಪಾರ್ಟ್ನರ್ಶಿಪ್ ಮಾತಾಡಿದ್ವಿ, ಅದರ ಒಂದು ಆ ರೀತಿಯಾದಂತಹ ಒಂದು ಸ್ಟೇಕ್ಸನ್ನು ತಗೋಬೇಕು ಅಂತ 25% stakes at around 4,000 to 5,000 ಕ್ರೋರ್ಸಿನಲ್ಲಿ ತಗೋಬೇಕು ಅಂತ. ಇದು ಮುಖ್ಯವಾಗಿ ಇಂಡಿಯಾ ಮತ್ತು UAE ನಡುವೆ CEPA ಅಂತ ಹೇಳ್ತೀವಿ, that is comprehensive economic partnership agreement. ಈ ಜಪಾನಿನ ಒಂದು ಬ್ಯಾಂಕು SMBC ಅನ್ನುವ ಬ್ಯಾಂಕು ಭಾರತದ ಎಸ್ ಬ್ಯಾಂಕಿನಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂತ 20% ಇನ ಸ್ಟೇಕ್ಸು ಅರೌಂಡ್ 12,000 ಕ್ರೋರ್ಸಿನಲ್ಲಿ ಅವರು ಹೂಡಿಕೆಯನ್ನು ಮಾಡ್ತಾ ಇದ್ದಾರೆ. ಇಂಡಿಯಾ ಮತ್ತು ಜಪಾನಿನ ರಿಲೇಷನ್ಸ್ ಕೂಡ ಚೆನ್ನಾಗಿದ್ದು ಇದು ಒಳ್ಳೆಯ ಹೂಡಿಕೆ ಅಂತಲೇ ನಾವು ನೋಡಬಹುದು. ಮತ್ತು ಎಸ್ ಬ್ಯಾಂಕ್ 2020 ಇನ ಟೈಮಿನಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಸಾಕಷ್ಟು ಒಂದು ಬಾಟಮನ್ನು ಹಿಟ್ ಮಾಡಿಬಿಟ್ಟಿತ್ತು. ಬಟ್ ಅದಾದ ಮೇಲೆ ಫೈನಾನ್ಷಿಯಲ್ ಡಿಸಿಪ್ಲಿನನ್ನು ಮೇಂಟೈನ್ ಮಾಡಿ they have come up ಮತ್ತು ಅದರಲ್ಲಿ ಫಾರಿನ್ ಇನ್ವೆಸ್ಟರ್ಸ್ಗೆ ನಂಬಿಕೆ ಇದೆ. ಇದಲ್ಲದೆ ಪ್ರೈವೇಟ್ ಈಕ್ವಿಟಿ ಇನ್ವೆಸ್ಟರ್ಸ್ ಅಂತ ಏನು ಹೇಳ್ತೀವಿ, ಇವೆಲ್ಲ ಬ್ಯಾಂಕ್ಸ್ ಆದರೆ ಕೆಲವಷ್ಟು ಪ್ರೈವೇಟ್ ಇನ್ವೆಸ್ಟರ್ಸ್ ಇರ್ತಾರೆ. ಅವರು ಸಾಕಷ್ಟು ಬಾರಿ, let us say for example Blackstone ಅಂತ ಒಬ್ಬರು ಪ್ರೈವೇಟ್ ಈಕ್ವಿಟಿ ಇನ್ವೆಸ್ಟರ್ ಇದ್ದರೆ, ಅವರು ಕೂಡ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂತ ಇಂಡಿಯನ್ ಬ್ಯಾಂಕ್ಸಿನಲ್ಲಿ. ರೀಸನ್ ಏನು ಇಂಡಿಯನ್ ಬ್ಯಾಂಕ್ಸಲ್ಲಿ ಇಂಟ್ರೆಸ್ಟ್ ಇರೋದಕ್ಕೆ ಅಂತ ಕೇಳಿದರೆ, first most thing which is RBIನ ಒಂದು ರೆಗ್ಯುಲೇಟರಿ ಕಂಪ್ಲಯನ್ಸ್ ಏನಿದೆ, ದೇಶದ ವರ್ಷ ಎಂಟೈರ್ ವಿಶ್ವದಲ್ಲಿ ಒನ್ ಆಫ್ the strongest ಅಂತಲೇ ಹೇಳಬಹುದು. ರೀಸೆಂಟ್ಲಿ ನಮ್ಮ RBI governor Shaktikanta Das ಅವರಿಗೆ ಸೆಂಟ್ರಲ್ ಬ್ಯಾಂಕಿನ ಗವರ್ಸಿನಲ್ಲಿ ಅವಾರ್ಡ್ ಕೂಡ ಬಂದಿದೆ last year. Second thing, non performing assets ಅಂತ ಅಂದರೆ 9 ತಿಂಗಳುಗಳ ಕಾಲ ಇಂಟ್ರೆಸ್ಟನ್ನು ಕಟ್ಟದೇ ಇರುವಂತಹ ಲೋನ್ಸ್ ಏನಿರುತ್ತೆ ಅದು ಆಲ್ಮೋಸ್ಟ್ 11% 2018 ಹಿಡಿದು ಈಗ it has come down to 3% in 2025. So this is important. ಅಂದರೆ ಕ್ರೆಡಿಟ್ ರಿಟರ್ನು, ತಗೊಂಡಿರುವ ಕ್ರೆಡಿಟು ರಿಟರ್ನ್ ಮಾಡುವ ಒಂದು ಡಿಸಿಪ್ಲಿನು ಇನ್ಕ್ರೀಸ್ ಆಗಿದೆ ಅಂತ. ಮತ್ತು ಯಂಗರ್ ಪಾಪ್ಯುಲೇಷನ್ ಇದ್ದಾಗ ಯಂಗರ್ ಪಾಪ್ಯುಲೇಷನಲ್ಲಿ ಆಸ್ಪಿರೇಷನ್ಸ್ ಹೇಗಿರುತ್ತೆ, ಕಾರ್ ತಗೋಬೇಕು, ಮನೆ ತಗೋಬೇಕು ಅಂತ, ಅದಕ್ಕೆಲ್ಲ ಲೋನ್ ಮಾಡುವ ಚಾನ್ಸಸ್ ಇರುತ್ತೆ. So year on year credit growth ಏನಿದೆ ಅದು ಅರೌಂಡ್ 14% ಇದೆ ಭಾರತದಲ್ಲಿ. And most important thing is ನಮ್ಮ ಒಂದು ಗ್ರೋತು 7.2% ಇದೆ ಈ ವರ್ಷ 2025ಲಿ. ಇದೆಲ್ಲ ಕಾರಣಗಳಿಂದ ಹೂಡಿಕೆಯಲ್ಲಿ ಇಂಟ್ರೆಸ್ಟ್ ಇದೆ. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ನಿಮ್ಮ ಸಪೋರ್ಟ್ ಹೀಗೆ. ಧನ್ಯವಾದಗಳು.